ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಫೆಬ್ರವರಿ. ಟರ್ಕಿ ಭೀಕರ ಭೂಕಂಪದಿಂದ ನಲುಗಿ ಹೋಗಿತ್ತು. ಅಂದು ಭಾರತ ಆಪರೇಷನ್ ದೋಸ್ತ್ ಮೂಲಕ ಟರ್ಕಿಗೆ ನೆರವಿನ ಹಸ್ತ ನೀಡಿತ್ತು. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆಯ ಹಲವು ತಂಡಗಳು ಟರ್ಕಿಗೆ ಹೋಗಿ ಪರಿಹಾರ ಸಾಮಗ್ರಿ, ಔಷಧ, ವೈದ್ಯಕೀಯ ಉಪಕರಣಗಳನ್ನ ನೀಡಿದ್ರು. ಗಾಯಾಳುಗಳ ಸೂಕ್ತ ಚಿಕಿತ್ಸೆ ಆರೈಕೆಯ ನಿಟ್ಟಿನಲ್ಲಿ ಭಾರತ ಹಲವು ಕ್ರಮಗಳನ್ನ ಕೈಗೊಂಡು ಸಹಾಯವನ್ನ ಮಾಡಿತ್ತು. ಆದ್ರೆ ಭಾರತದಿಂದ ಇಷ್ಟೆಲ್ಲ ಸಹಾಯವನ್ನ ಪಡೆದಂತಹ ಟರ್ಕಿ ಕೃತಜ್ಞತೆ ಇಲ್ಲದಂತೆ ನಡೆದುಕೊಂಡಿದ್ದು ಪಾಕಿಸ್ತಾನದ ಜೊತೆಗೆ ಕೈ ಜೋಡಿಸಿದೆ. ಹೌದು, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಕದನ ಸಂಘರ್ಷದ ಸಂದರ್ಭದಲ್ಲಿ ಟರ್ಕಿ ಪಾಕಿಸ್ತಾನದ ಪರವಾಗಿ ನಿಂತುಕೊಂಡಿದೆ. ಇನ್ನು ಭಾರತದ ಮೇಲಿನ ದಾಳಿಗೆ ಪಾಕಿಸ್ತಾನ ಟರ್ಕಿಯ ಡ್ರೋನ್ಗಳನ್ನೇ ಬಳಕೆ ಮಾಡಿತ್ತು. ಟರ್ಕಿ ಪಾಕಿಸ್ತಾನಕ್ಕೆ ಮುನ್ನೂರ ಐವತ್ತು ಡ್ರೋನ್ಗಳನ್ನ ಪೂರೈಸಿತ್ತು ಕೂಡ. ಆದ್ರೆ ಆ ಎಲ್ಲಾ ಡ್ರೋನ್ಗಳನ್ನ ಭಾರತೀಯ ಸೇನೆ ಹೊಡೆದುರುಳಿಸಿತ್ತು. ಇದೀಗ ಉಪಕಾರವನ್ನ ನೆನೆಯದಂತಹ ಟರ್ಕಿಗೆ ಭಾರತೀಯರು ತಕ್ಕ ತಿರುಗೇಟನ್ನ ಕೊಡ್ತಿದ್ದಾರೆ. ಟರ್ಕಿ ಮಾತ್ರವಲ್ಲ, ಅಜರ್ಬೈಜಾನ್ ದೇಶ ಕೂಡ ಇದೀಗ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಟರ್ಕಿ ಮತ್ತು ಅಜರ್ಬೈಜಾನ್ ದೇಶಗಳ ಪ್ರವಾಸೋದ್ಯಮಕ್ಕೆ ನಿರ್ಬಂಧವನ್ನ ಹೇರಬೇಕು ಅಂತ ಹೇಳಿ ಇದೀಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಅಭಿಯಾನ ಶುರುವಾಗಿದೆ. ಹಾಗೆಯೇ ಟರ್ಕಿಯಿಂದ ಭಾರತಕ್ಕೆ ಪ್ರಮುಖವಾಗಿ ಪೂರೈಕೆ ಆಗ್ತಾ ಇದ್ದ ಸೇಬು ಮತ್ತು ಮಾರ್ಬಲ್ ಅನ್ನ ವರ್ತಕರ ವಲಯವೂ ಕೂಡ ಬಹಿಷ್ಕಾರ ಮಾಡಿದೆ. ಈಗಾಗಲೇ ಟರ್ಕಿ ಮತ್ತು ಅಜರ್ಬೈಜಾನ್ ದೇಶಗಳಿಗೆ ಪ್ರವಾಸವನ್ನ ಹೋಗೋದಕ್ಕೆ ನಿರ್ಧರಿಸಿದಂತಹ ಭಾರತೀಯರು ಪ್ರವಾಸವನ್ನ ರದ್ದುಪಡಿಸಿದ್ದಾರೆ, ಹಾಗೆಯೇ ಬಹಿಷ್ಕರಿಸಿದ್ದಾರೆ. ಹಾಗಾಗಿ ಟರ್ಕಿ ಮತ್ತು ಅಜರ್ಬೈಜಾನ್ ವಿರುದ್ಧದ ಅಭಿಯಾನ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಹಾಗಾಗಿ ಅಲ್ಲಿಗೆ ತೆರಳುವ ಪ್ರವಾಸಿಗರ ಸಂಖ್ಯೆಯೂ ಕೂಡ ಗಣನೀಯವಾಗಿ ಇಳಿಕೆ ಕಂಡಿದೆ. ಇನ್ನು ಭಾರತವು ಟರ್ಕಿಯಿಂದ ಮುಖ್ಯವಾಗಿ ಸೇಬು, ಅಮೃತಶಿಲೆ, ಚಿನ್ನ, ಸುಣ್ಣ, ಸಿಮೆಂಟ್, ಖನಿಜ ತೈಲ, ನೈಸರ್ಗಿಕ ಹರಳು, ಉಕ್ಕು ಮತ್ತು ಕಬ್ಬಿಣವನ್ನ ಆಮದು ಮಾಡಿಕೊಳ್ತಿತ್ತು. ಟರ್ಕಿಗೆ ಭಾರತ ವಾಹನ ಮತ್ತು ಅದರ ಬಿಡಿಭಾಗ, ಪ್ಲಾಸ್ಟಿಕ್, ರಬ್ಬರ್, ಹತ್ತಿ, ಫೈಬರ್, ಔಷಧ ಮತ್ತು ಎಲೆಕ್ಟ್ರಿಕಲ್ ಉಪಕರಣಗಳನ್ನು ರಫ್ತು ಮಾಡ್ತಿದೆ. ಭಾರತವು ಅಜರ್ಬೈಜಾನ್ಗೆ ಹೊಗೆಸೊಪ್ಪು ಮತ್ತು ಅದರ ಉತ್ಪನ್ನಗಳು, ಚಹಾ, ಕಾಫಿ, ದ್ವಿದಳ ಧಾನ್ಯ, ಪ್ಲಾಸ್ಟಿಕ್, ರಬ್ಬರ್, ಕಾಗದವನ್ನ ರಫ್ತು ಮಾಡ್ತಿದೆ. ಅಜರ್ಬೈಜಾನ್ನಿಂದ ಪಶು ಆಹಾರ, ರಾಸಾಯನಿಕ, ಸಾರವರ್ಧಿತ ತೈಲ, ಸುಗಂಧ ದ್ರವ್ಯಗಳನ್ನ ಆಮದು ಮಾಡಿಕೊಳ್ಳಲಾಗ್ತಿದೆ. ಆದರೆ ಇದೆಲ್ಲದರ ಮೇಲೂ ಕೂಡ ಟರ್ಕಿ ಮತ್ತು ಅಜರ್ಬೈಜಾನ್ ವಿರುದ್ಧ ಭಾರತೀಯರು ಸಿಡಿದೆದ್ದಿರುವ ರೀತಿ ಪರಿಣಾಮವನ್ನ ಬೀರ್ತಾ ಇದ್ದು, ಅಲ್ಲಿಂದ ಆಮದು ಮಾಡಿಕೊಳ್ಳುವ ವಸ್ತುಗಳಿಗೆ ಮತ್ತು ಇಲ್ಲಿಂದ ರಫ್ತಾಗುವ ವಸ್ತುಗಳಿಗೂ ಕೂಡ ಕಡಿವಾಣ ಬೀಳ್ತಾ ಇದೆ. ಭಾರತದ ವಿರುದ್ಧ ನಿಂತಹ ಈ ಎರಡೂ ದೇಶಗಳಿಗೆ ದೊಡ್ಡ ಮಟ್ಟದಲ್ಲೇ ಪೆಟ್ಟು ಬಿದ್ದಿದೆ. ಅಷ್ಟು ಮಾತ್ರವಲ್ಲದೆ ಟರ್ಕಿಯ ಅಧ್ಯಕ್ಷ ಮತ್ತೆ ಉದ್ದಟತನದ ಮಾತನಾಡಿದ್ದು, ಪಾಕಿಸ್ತಾನ ತಮ್ಮ ಅತ್ಯುತ್ತಮ ಸಹೋದರ, ಒಳ್ಳೆ ಮತ್ತು ಕೆಟ್ಟ ಕಾಲದಲ್ಲಿ ನಾವು ಪಾಕಿಸ್ತಾನದ ಜೊತೆಗಿರ್ತೀವಿ ಅಂತ ಹೇಳಿ ಪಾಕಿಸ್ತಾನದ ಪರವಾಗಿ ಮತ್ತೆ ಬ್ಯಾಟ್ ಬೀಸಿದ್ದಾರೆ.